ಅಸ್ಲಾಂ ಅಂತ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ನಮ್ಮದು. ನಾವು ಮೂಲತಃ ರೈತ ರೈತಾಪಿ ಕುಟುಂಬ ನಮ್ಮದು. ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ರೂ ನಮಗೆ ಕೃಷಿನೇ ಮೂಲಾಧಾರ. ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಶುಂಠಿ ಬೆಳೀತಾ ಇದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತು ಅಲ್ಲಿಂದ ಆಚೆ ಎಲ್ಲ ನಾವು ಎರಡು ಸಾವಿರದ ಹತ್ತೊಂಬತ್ತಿಂದ ಆಚೆ ಏನೊಂದು ನೂರು ಕ್ವಿಂಟಲ್ಲು, ನೂರಿಪ್ಪತ್ತು, ನೂರೈವತ್ತು ಕ್ವಿಂಟಲ್ ಎಕರೆಗೆ ಬೆಳೆದ್ರೆ ಜಾಸ್ತಿ ಆಗ್ತಾಯಿತ್ತು ನಮಗೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ನಮ್ಮ ಹರೀಶ್ ಸರ್ ನಮ್ಮ ಸಂಪರ್ಕಕ್ಕೆ ಬಂದರು. ತೋಟಗಾರಿಕೆ ಇಲಾಖೆ ಪ್ರಾಧ್ಯಾಪಕರು ಹಾಗೂ ಕೃಷಿ ವಿಜ್ಞಾನಿಗಳಾದ ಹರೀಶ್ ಸರ್ ನಮ್ಮ ಸಂಪರ್ಕಕ್ಕೆ ಬಂದಮೇಲೆ ಅವರು ಕೊಡೋ ವೈಜ್ಞಾನಿಕ ಮಾರ್ಗದರ್ಶನ, ಆಮೇಲೆ ಕಾಲು ಕಾಲಕ್ಕೆ ತಕ್ಕಂಗೆ ಬುಕ್ ಬರೀತಾ ಇದ್ದಾರೆ ಅವರು. ಆ ಬುಕ್ಗಳಲ್ಲಿ ಸಿಗೋ ಮಾಹಿತಿಗಳು, ಆಮೇಲೆ ಒಂದು ಇನ್ನೂರೈವತ್ತು ಜನದ್ದು ವಾಟ್ಸಪ್ ಗುಂಪಿದೆ, ಆ ಆ ಗುಂಪಲ್ಲಿ ಸಿಗೋ ಮಾಹಿತಿ ಅವನ್ನೆಲ್ಲ ಬಳಸ್ಕೊಂಡು ವೈಜ್ಞಾನಿಕ ಮಾಹಿತಿಯಿಂದ ವೈಜ್ಞಾನಿಕ ಮಾಹಿತಿ ತೊಗೊಂಡವ್ರ ಹತ್ರ ಸಣ್ಣ ಸಣ್ಣದಕ್ಕೆಲ್ಲ ಒಳ್ಳೆ ಮಾಹಿತಿ ಕೊಟ್ಟು ಒಳ್ಳೆ ಒಂದು ಇನ್ನೂರು ಇನ್ನೂರು ಇನ್ನೂರೈವತ್ತು ಕ್ವಿಂಟಲ್ ಶುಂಠಿ ಲೆವೆಲ್ಲಿಗೆ ತಂದಿಟ್ಟಿದ್ದೀವಿ ಒಂದು ಒಂದು ಎಕರೆಗೆ. ಈಗ ಈ ವರ್ಷ ಇದು ನಂದು ಇದು ನಾನು ಖರೀದಿಗೆ ತೊಗೊಂಡಿದ್ದೆ ಆ್ಯಕ್ಚುಲಿ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೊಗೊಂಡಿದ್ದೆ. ಒಂದು ಏಳು ಅಡಿ ಆಳ ಗುಂಡಿ ಇತ್ತು. ಆ ಗುಂಡಿನ ಒಂದು ಸಾವಿರದ ಐನೂರು ಲೋಡು ಮಣ್ಣು ತುಂಬಿ ಅದಕ್ಕೆ ಶುಂಠಿ ಹಾಕೋ ಪ್ಲ್ಯಾನ್ ಮಾಡ್ಕೊಂಡು ಹರೀಶ್ ಸರ್ಗೆ ಕಾಂಟ್ಯಾಕ್ಟ್ ಮಾಡಿದೆ ನಾನು. ಸರ್ ಹಿಂಗಿದೆ ಮಾಡ್ಬೋದಾ ಅಂತ, ಮಣ್ಣು ಟೆಸ್ಟ್ ಮಾಡ್ಕೊಂಡು ನೋಡೋಣ, ಮಣ್ಣು ಟೆಸ್ಟ್ ಟೆಸ್ಟ್ ಮಾಡಿಸ್ಕೊಳ್ರಿ, ಆಮೇಲೆ ಮುಂದುವರಿಯೋಣಂತೆ ಅಂದರು. ಆಯಿತು ಅಂತಂದು ಒಂದು ಒಂದು ಬೆಳೆ ಮಣ್ಣೆಲ್ಲ ಹೇರಿ ಎಲ್ಲ ಹೊರಗಿನ ಮಣ್ಣು, ಒಂದು ಬೆಳೆ ಜೋಳ ಬೆಳೆದೆ. ಜೋಳ ಬೆಳ್ಕೊಂಡು ಆಮೇಲೆ ಜೋಳ ಎಲ್ಲ ತೆಗೆದು ಅಡಿಕೆ ಸಸಿಗಳನ್ನು ಕಟ್ಕೊಂಡು ಮಣ್ಣೆಲ್ಲ ಟೆಸ್ಟ್ ಮಾಡ್ಕೊಂಡ್ವಿ. ಮಣ್ಣಲ್ಲಿ ಒಳ್ಳೆ ನಮಗೆ ಒಳ್ಳೆ ನ್ಯೂಟ್ರಲ್ಲು ಒಳ್ಳೆ ರಿಪೋರ್ಟೇ ಬಂತು. ಸರ್ರಿಗೆ ಮತ್ತೆ ಕನ್ಸಲ್ಟ್ ಮಾಡಿದೆ, ಅವರಿದ್ದರು ಮಾಡಿರಿ ಅಂದರು, ಮಾಡಿದೆ ನಾನು. ಆ್ಯಕ್ಚುಲಿ ಬರುತ್ತೋ ಇಲ್ಲ ಅಂದ್ಕೊಂಡಿದ್ದೆ, ಒಂಥರ ಚಾಲೆಂಜಾಗಿ ತೊಗೊಂಡು ಮಾಡಿದ ಶುಂಠಿ ಇದು. ಒಂದೂವರೆ ಎಕರೆ ಇದೆ, ಈ ರೀತಿ ಇದೆ ಶುಂಠಿ. ಇನ್ನೂ ಒಂದು ಪ್ಲಾಟ್ ಇದೆ ನಂದು, ಇನ್ನೊಂದು ಇನ್ನೊಂದು ಕಡೆ ಇನ್ನೊಂದು ಎರಡು ಎಕರೆ ಇದೆ, ಅದು ಇದಕ್ಕಿಂತ ಚೆನ್ನಾಗಿದೆ. ಆಮೇಲೆ ಈ ವರ್ಷ ಸಿಕ್ಕಾಪಟ್ಟೆ ಮಳೆ, ಮಳೆಗಳಿಗೆ ಒಂದು ಸ್ವಲ್ಪ ಕೆಂಪುಕೊಳೆ ರೋಗಗಳು ಇದೆ, ಬಟ್ ಆದರೂ ಶುಂಠಿ ಸೂಪರ್ ಇದೆ, ಅಡ್ಡಿಲ್ಲ, ನಮಗೆ ಒಳ್ಳೆ ಮಾಹಿತಿ ಸಿಗತ್ತೆ. ಈ ಥರ ಇದೆ ಶುಂಠಿ. ಇದು ಐದು ತಿಂಗಳು ಕ್ರಾಸ್ ಆಗಿದೆ.